ಬನ್ನಿ ಎಲ್ಲರೂ ಜಾತ್ರೆಗೆ ಹೋಗೋಣ. ಹೌದು, ಸೊ ಇದು ನನ್ನ ಮಿನಿ ಲಾಗ್ ಟೂ ಆಗಿರುತ್ತೆ. ಸೊ ರೋಡಲ್ಲಿ ಹೋಗ್ತಾ ತಿಂಡಿ ಮಾಡ್ಕೊಂಬಿಡೋಣ ಅಂತ ಪಾಂಡವಪುರದ ಹತ್ರ ಫೇಮಸ್ ಆಗಿರೋ ಇಡ್ಲಿ ಹೋಟೆಲ್ಗೆ ನಿಲ್ಸಿದ್ವಿ. ಮುಕ್ಕಾಲು ಗಂಟೆ ಆದ್ಮೇಲೆ ಇಡ್ಲಿ ಕೈಗೆ ಸಿಕ್ತು. ಸೊ ತಿನ್ಕೊಂಡು ಹೊರಟ್ವಿ ಅಲ್ಲಿಂದ. ಸೊ ಅಲ್ಲೇ ಒಂದು ಸ್ವಲ್ಪ ಲೇಟ್ ಆಗೋಯ್ತು ಅಷ್ಟೇ. ಸೊ ರೀಚ್ ಆದ್ವಿ ನಮ್ಮ ಡೆಸ್ಟಿನೇಷನ್ಗೆ ಅಂತಾನೆ ಹೇಳ್ಬೋದು. ಸೊ ಈ ಕಟ್ಔಟ್ ನೋಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ಯಾವ ಊರಿಗೆ ರೀಚ್ ಆಗಿದ್ದೀನಿ ಅಂತ. ಸೊ ಅದೇ ನಮ್ಮ ಕಲ್ಪತರು ನಾಡು ತಿಪ್ಟೂರ್ಗೆ. ಹೌದು, ಸೊ ಅಲ್ಲಿಂದ ದರ್ಶನ ಮಾಡ್ಕೊಂಡು, ತಿಪ್ಟೂರಮ್ಮನ ದರ್ಶನ ಮಾಡ್ಕೊಂಡು, ಸೊ ಎಲ್ಲ ಜಾತ್ರೆ ವೈಬ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಒಂದಷ್ಟು ಕ್ಲಿಪ್ಸ್ನ ರೆಕಾರ್ಡ್ ಮಾಡಿದ್ದೀನಿ. ಸೊ ಜಾತ್ರೆ ಅಂತೂ ಈ ವರ್ಷ ತುಂಬಾನೇ ಗ್ರ್ಯಾಂಡಾಗಿ ನಡೀತಾ ಇದೆ ನಮ್ಮ ಊರಲ್ಲಿ ಅಂತಾನೆ ಹೇಳ್ಬೋದು. ಸೊ ಫೈನಲಿ ನಮ್ಮ ಊರ ಮಹಾರಾಜ ಸತ್ಯಗಣಪತಿನ ನಿಮಗೆ ದರ್ಶನ ಮಾಡಿಸ್ತಾ ಇದ್ದೀನಿ. ಸೊ ಯಾರಾದರೂ ತಿಪ್ಟೂರಾಗಿದ್ರೆ ಖಂಡಿತ ಈ ವಿಡಿಯೋಲ್ಲಿ ಕಮೆಂಟ್ ಮಾಡಿ ಸೊ ಗಣಪತಿ ಅಂತ. ಸೊ ನೋಡಿ, ನಮ್ಮ ಊರ್ ಗಣಪತಿ ದರ್ಶನ ಮಾಡ್ಕೊಳ್ಳಿ. ಸೊ ಹಾಗೆ ನಮ್ಮ ಅಮ್ಮನೂ ನಮಗೆ ಜಾಯಿನ್ ಆದರೂ ಬಂದು. ಸೊ ತುಂಬಾನೇ ದರ್ಶನ ಚೆನ್ನಾಗಿ ದರ್ಶನ ಆಯ್ತು ಅಂತಾನೆ ಹೇಳ್ಬೋದು. ಶುಕ್ರವಾರ ಬಂದಿದ್ದು ನಾವು ಆಕ್ಚುಲಿ. ಸೊ ನಮ್ಮೂರಲ್ಲಿ ಶಿವಂ ಕೆಫೆ ಕೂಡ ಆಗಿದೆ. ಸೊ ನೋಡಿ, ತುಂಬಾನೇ ಖುಷಿ ಆಯ್ತು, ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸೊ ನಾನು ಓದಿದ್ದು ಕಾಲೇಜ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು. ಸೊ ಈ ತರ ಕಾಲೇಜು ಸ್ಕೂಲ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ, ಸೊ ನಾವು ಓದಿದ್ದು ಅಂತ. ಸೊ ಫೈನಲಿ ನಮ್ಮ ಮನೆಗೆ ರೀಚ್ ಆದ್ವಿ. ಸೊ ರೀಚ್ ಆದ್ಮೇಲೆ ಸೊ ಜಾತ್ರೆಗೆ ಹೇಗೆ ಹೋಗ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ.